Hush now, dry your
ಕೃಷಿ ಮೇಳ ಅಂತ ಹೇಳಿದ್ರೆ ಕೃಷಿ ಬಗ್ಗೆ ಹೇಳಲೇಬೇಕಲ್ವಾ? ನಮ್ಮ ದೇಸಿ ಸೀಡ್ ಪ್ರೊಡ್ಯೂಸರ್ ಅಂತೆ ಇದು. ಈ ಕಂಪ್ನಿಯಲ್ಲಿ ಯಾವ್ಯಾವ ತರ ಬೀಜಗಳು ಸಿಗತ್ತೆ ಅಂದ್ರೆ ನಾವು ಬೆಳೆಗೆ ಯೂಸ್ ಆಗುವಂಥದ್ದು ಅಥವಾ ಸಣ್ಣದಾಗಿ ಫಾರ್ಮಿಂಗ್ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ಮನೆ ಪಕ್ಕದಲ್ಲಿ ಅದಕ್ಕೇನೆಲ್ಲ ಯೂಸ್ ಆಗುತ್ತೆ, ನಮ್ಮ ಮನೆಗೆ ಯೂಸ್ ಆಗುವಂತಹ ಹಣ್ಣು ತರಕಾರಿಗಳೇನಿದೆ ಅದರ ಬೀಜಗಳೆಲ್ಲವೂ ಕೂಡ ಸಿಗತ್ತೆ. ಸೊ ಏನೇನ್ ಸಿಗತ್ತೆ, ಡಿಫ್ರೆಂಟ್ ಆಗಿ ಏನಾದ್ರು ಸಿಗತ್ತಾ ನೋಡೋಣ ಬನ್ನಿ. ಒಂದಷ್ಟು ಐಟಮ್ಸ್ ಇಟ್ಟಿದ್ದಾರೆ. ಮೆಣಸಿನ್ಕಾಯಿ ಇದೆ, ಅರಿಶಿನ ಇದೆ, ಮತ್ತೆ ಬೇರೆ ಬೇರೆ ಹಣ್ಣಿನ ಗಿಡಗಳು ಅನ್ಸುತ್ತೆ ಬಹುಶಃ. ಸೊ ಏನೇನೆಲ್ಲ ಇದೆ ಅಂತ ತಿಳ್ಕೊಂಡು ಹೋಗೋಣ. ಸರ್, ಇದು ಏನ್ ಬಾಳೆಹಣ್ಣು ಇಷ್ಟು ಚಿಕ್ಕ ಚಿಕ್ಕದು ಎಂತ?
ಇದು ಶಾಸ್ತ್ರ ಬಾಳೆ ಮೇಡಮ್. ಈಗ ಶಾಸ್ತ್ರ ಬಾಳೆ ಅಂದ್ಬಿಟ್ಟು ಈಗ ಮದುವೆ ಟೈಮ್ಲಿ ಶಾಸ್ತ್ರಕ್ಕೆಲ್ಲ ಬಳಸ್ತಾರೆ ಇದು.
ಓಕೆ, ತಿನ್ನೋಕ್ಕಾಗಲ್ಲ, ಶಾಸ್ತ್ರಕ್ಕೆ ಯೂಸ್ ಮಾಡ್.
ತಿನ್ಬೋದು, ಬಟ್ ಹಣ್ಣು ಸಣ್ಣ ಇರುತ್ತೆ ನಿಮ್ಗೆ, ಅದರಿಂದ ಸಣ್ಣ ಇರುತ್ತೆ, ಅದಕ್ಕೆ ಶಾಸ್ತ್ರಕ್ಕೆ ಬಳಸ್ತಾರೆ ರೆಗ್ಯುಲರ್ ಆಗಿ.
ತುಂಬಾ ಸಣ್ಣ ಸಣ್ಣ. ಓಕೆ, ಇದು ಅರಿಶಿನ, ಬಟ್ ವೈಟ್ ವೈಟ್ ಇದೆ ಇನ್ನು, ಯಾಕೆ?
ಇನ್ನು ಬಲ್ತಿಲ್ಲ ಮೇಡಮ್, ಅದು ಹೇಳೋದು.
ಎಳೆದು ಅನ್ನೋ ಕಾರಣಕ್ಕೆ. ಓಕೆ, ಬೇರೆ ಬೇರೆ ಏನೇನೆಲ್ಲ ಇದೇನು ಸರ್ ಇದು?
ಇದು ಬಳ್ಳಿ ಆಲೂಗೆಡ್ಡೆ ಅಂತ ಮೇಡಮ್ ನಿಮ್ಗೆ.
ಹಾ
ಇದ್ರ ವಿಶೇಷತೆ ಏನಂದ್ರೆ, ಇದು ಯಾವಾಗ್ಲೇ ಇದಾದ್ರೂ ಕೂಡ ಆಟೋಮೆಟಿಕ್ಲಿ ಮಳೆ ಆಗೋ ಮುನ್ಸೂಚನೆ ತಿಳ್ಕೊಂಡು ಅದು ಮೊಳಕೆ ಹೊಡಿಯುತ್ತೆ.
ಹಾ ಓಕೆ,
ಅದು ಒಂದ್ಸತಿ ನೆಟ್ರೆ ನೀವು ಪ್ರತಿ ವರ್ಷ ಅದು ಮಳೆ ಸೀಸನ್ಗೆ ಆಟೋಮೆಟಿಕ್ಲಿ ಗ್ರೋ ಆಗ್ತಾ ಬರುತ್ತೆ.
ಹಾ ಓಕೆ, ಒಟ್ನಲ್ಲಿ ಮಣ್ಣಿನ ಒಳಗಡೆ ಬೆಳೆಯೋದಲ್ಲ, ಆಚೆನೆ ಬೆಳೆಯುತ್ತ?
ಇದೇನ್ ನೆಟ್ಟಿರ್ತೀರ ಗೆಡ್ಡೆ ಅದು ದಪ್ಪ ಆಗ್ತಾ ಹೋಗುತ್ತೆ ಕೆಳಗಡೆ ಮಾತ್ರ, ಮೇಲ್ಗಡೆ ಮಾತ್ರ ನೀವು ಯೂಸ್ ಮಾಡ್ಕೊತಾ ಹೋಗ್ಬೋದು.
ಹಾ ಹಾ ಓಕೆ ಓಕೆ, ಬೇರೆ ಬೇರೆ ಯಾವ ತರದ್ದೆಲ್ಲ ಬೀಜಗಳು ಇಟ್ಟಿದ್ದೀರಾ ಇಲ್ಲಿ? ಇದೇನಿದು?
ಇದು ಲೋಕಲ್ ವೆರೈಟಿ ಅಕ್ಕಿಗಳು ಮೇಡಮ್,
ಓಕೆ, ಇದ್ಯಾವ್ದಿದು? ಮಹದಿ ಅಕ್ಕಿ, ಕೆಂಪಕ್ಕಿ ಅಂತೀವಲ್ಲ ಅದೇನಾ ಅದ್ರ ಹೆಸರು?
ಮಾದೇ ಅಕ್ಕಿ, ಕೆಂಪಕ್ಕಿ ಮೇಡಮ್. ಇವೆಲ್ಲ ಒರಿಸ್ಸಾ ವೆರೈಟಿ ಮೇಡಮ್, ಒರಿಸ್ಸಾದಿಂದ ಬಂದಿರೋದು.
ಓಕೆ, ಡಿಫ್ರೆಂಟ್ ವೆರೈಟೀಸ್. ನೀವೆಲ್ಲ ಈಗ ಸೇಲ್ ಮಾಡೋದಕ್ಕೆ ಅಂತ ತಂದಿದ್ದೀರಾ ಅಥವಾ ಶೋಕೇಸ್ ಡಿಸ್ಪ್ಲೇ?
ಡಿಫ್ರೆಂಟ್ ಇರುತ್ತೆ. ಇಲ್ಲಿ ಡಿಸ್ಪ್ಲೇ ಮೇಡಮ್, ಇಲ್ಲಿ ಡಿಸ್ಪ್ಲೇ ನಮ್ದು ಆನ್ಲೈನ್ ಕೂಡ ಇದೆ, ಸೇಲಿಂಗು ಕೂಡ ಇದೆ.
ಹಾ, ಓಕೆ, ಇಲ್ಲಿ ಬೇರೆ ಬೇರೆ ಬೀಜಗಳು ಇಟ್ಟಿದ್ದೀರಾ, ಇದ್ಯಾವ್ದು
ಇಲ್ಲಿ ಎಲ್ಲ ನಾಟಿ ತರಕಾರಿ ಬೀಜಗಳ ಇದ್ದಾವೆ.
ನೀವೇ ಬೆಳೆದಿರೋದಾ ಅಥವಾ ಏನು?
ನಮ್ದು ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿ ಮೇಡಮ್, ನಾವೇ ಬೆಳೆಸಿ ನಾವು ಬೀಜ ಮಾಡೋದು,
ಓಕೆ, ಹಾ, ನೀವು ಬೀಜನ ಬೆಳೆಸ್ಬಿಟ್ಟು ಮಾರೋದಕ್ಕೆ ಇದ್ ಮಾಡ್ತೀರಾ.
ಮಾರಾಟ ಆಗೋದು
ಓಕೆ, ಇದೆಲ್ಲ ಏನ್ ಕಾಸ್ಟ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್
ಮೇಡಮ್. 40 ರುಪೀಸ್ ಇದೆ, 50 ರುಪೀಸ್ ಇದೆ.
ಬೀಜಗಳಷ್ಟೇ? ಅದ್ರಲ್ಲಿ ಎಷ್ಟು ಬರುತ್ತೆ?
ಹೌದು ಮೇಡಮ್, ಮಿನಿಮಮ್ 100 ಸೀಡ್ಸ್ ಇರುತ್ತೆ.
100 ಸೀಡ್ಸ್ ಇರುತ್ತೆ.
ಮತ್ತೆ ನೀವು ಸೀಡ್ಸ್ ಬೇಕು ಅಂದ್ರೆ ನೀವು ಆರ್ಗಾನಿಕ್ ಗ್ರೋ ಮಾಡೋದು, ನೀವು ಸೀಡ್ಸ್ ಮಾಡ್ಕೋಬೋದು.
ಓಕೆ ಓಕೆ
ಮತ್ತೆ ಬೇರೆಯವ್ರ ಹತ್ರ ಸೀಡ್ಸ್ ಹೋಗೋ ಅವಶ್ಯಕತೆ ಇರಲ್ಲ.
ಓಕೆ, ಇಲ್ಲೆಲ್ಲ ಒಂದಷ್ಟು ತರಕಾರಿಗಳಿದೆ.
ಇದು ಸಾರ್ಟ್ ಬೀನ್ಸ್ ಅಂತ ಮೇಡಮ್, ಇದು ಕತ್ತಿಕಾಯಿ ಅಂತಿದ್ರು ಹಿಂದೆ, ಚೆಂಬೆ ಅಂತಾರೆ, ಕತ್ತಿಕಾಯಿ ಅಂತಾರೆ.
ಓಕೆ, ಹಾ ಹಾ ಹಾ, ಕಾಳು ಯೂಸ್ ಮಾಡ್ತೀವಲ್ವಾ?
ಈ ಕಾಳು ಯೂಸ್ ಮಾಡ್ಬೋದು, ಎಳ್ಸಿದಾಗ ಬೀನ್ಸ್ ಯೂಸ್ ಮಾಡ್ಬೋದು.
ಎಳೆದಿದ್ರೆ ಬೀನ್ಸ್ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಕಾಳು.
ಹೌದು ಹೌದು ಮೇಡಮ್.
ಓಕೆ, ಲಕ್ಷ್ಮಣ್ ಫಲ.
ಇದು ಲಕ್ಷ್ಮಣ್ ಫಲ ಮೇಡಮ್.
ಓಕೆ, ಸಿಹಿ ಕುಂಬಳ.
ಇದು ಕುಂಬಳಕಾಯಿ, ಇವು ಸೋರೆಗಳು.
ಹಾ ಹಾ, ನಮ್ ಕಡೆ ಆಕ್ಚುಲ್ ಆಗಿ ಮಲ್ನಾಡಲ್ಲಿ ಅದನ್ನು ಸೋರೆಕಾಯಿ ಅಂತೀವಿ.
ಹೌದು ಹೌದು, ಅದು ಕುಂಬಳಕಾಯಿ ಇದು.
ಹಾ,
ಇದೆಲ್ಲ ಹಿಂದೆ ತಂಬೂರಿ ಬಳಸ್ತಿದ್ರು.
ಓಕೆ, ತಂಬೂರಿಗೆ ಯೂಸ್ ಮಾಡ್ತಿದ್ರು, ಅದಕ್ಕೆ ಹೆಸರು.
ತಂಬೂರಿ ಹೌದು, ತಿನ್ನಕ್ಕೆ ಅಷ್ಟೊಂದು ಬಳಸ್ತಿರ್ಲಿಲ್ಲ.
ಹಾ ಹಾ
ಇವೆಲ್ಲ ಕಾಡಲ್ಲಿ ರೆಗ್ಯುಲರ್ ಆಗಿ ಇರ್ತವೆ.
ಹಾ
ಹುಚ್ಚು ಸೋರೆ ಅಂತಾರೆ, ಇವಕ್ಕೆ ವ್ಯಾಲ್ಯೂ ಇರಲ್ಲ.
ಹಾ ಹಾ
ಅದಕ್ಕೋಸ್ಕರ ನಾವು ಆರ್ಟ್ ರೂಪದಲ್ಲಿ ಅಲ್ಲಿ ತೋರಿಸ್ತೀನಿ ಮುಂದೆ, ಅದನ್ನೇ ನಾವು ಡಿಸೈನ್ ಆಗಿ ಮಾಡಿ ಅದನ್ನು ಮಾರ್ಕೆಟಿಗೆ ತರ್ತಾ ಇದೀವಿ.
ಹಾ, ಓಕೆ ಓಕೆ, ಇದೆಲ್ಲ ಬ್ರಷ್ ಯೂಸ್ ಮಾಡೋದಾ ಏನು ಇದೆಲ್ಲ?
ಇವೆಲ್ಲ ಸೋರೆ. ಇಲ್ಲ ಇಲ್ಲ, ಸೋರೆ ವೆರೈಟಿ ಮೇಡಮ್ ಇದು.
ವ್ಯಾಕ್ಸ್ ಅಂತ ಇತ್ತಲ್ಲ, ಅದಕ್ಕೆ ಏನು ಅಂತ ಕೇಳಿದೆ, ಅದು ಡಿಫ್ರೆನ್ಸ್.
ಹೌದು, ಬ್ರಷ್ಗೆ ನಿಮ್ಗೆ ಇದಾಗ ತುಪ್ಪದ ಹೀರೆಕಾಯಿ ಮಾತ್ರ ಆಗೋದು, ತುಪ್ಪದ ಹೀರೆಕಾಯಿ ಆಗುತ್ತೆ, ಇವೆಲ್ಲ ಇದಾಗಲ್ಲ.
ಹಾ, ತುಪ್ಪದ ಹೀರೆಕಾಯಿ. ಓಕೆ, ಹಾ, ಓಕೆ, ಇದೆಲ್ಲ
ಇದರಲ್ಲೆಲ್ಲ ಆರ್ಟ್ ಶೇಪಲ್ಲಿ ಬಲ್ಬ್ಗಳಿಗೆ ವಾಲ್ ಲ್ಯಾಂಪು ಇದೆಲ್ಲ ಮಾಡ್ತೀವಿ ಮೇಡಮ್.
ಹಾ ಹಾ, ಅದಕ್ಕೆಲ್ಲ ಯೂಸ್ ಮಾಡ್ತೀರಾ?
ಅದು ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ಮೇಡಮ್.
ಡನ್. ಇಲ್ಲಿ ಬೇರೆ ಬೇರೆ ತರದ ಭತ್ತಗಳಿದೆ.
ಇದು ಲೋಕಲ್ ವೆರೈಟಿ ಭತ್ತಗಳಿದ್ದಾವೆ.
ಹಾ ಹಾ, ಕಾಲಾಬಾತು, ತುಳಸಿ ಭಾಷಾ, ಕರಿಮಂಡಗ, ಮೀಸೆ ಬಾತ. ಏನಿದು ಮೀಸೆ ಬಾತು?
ಇವೆಲ್ಲ ಲೋಕಲ್ ವೆರೈಟಿ ಮೇಡಮ್.
ಹಾ, ಓಕೆ.
ಹಿಂದೆ ಇದ್ದ ತಳಿಗಳು, ಇವಾಗ ಎಲ್ಲ ಹೈಬ್ರಿಡ್ ಬಂದು ಅವೆಲ್ಲ ಹಳ್ಳಿ ಹೆಂಚಲ್ಲಿ ಇರ್ತವೆ.
ಜುಡ್ಪಾಳಿ, ಚಿಕ್ಕದುಡ್ಗ, ಇದೆಲ್ಲ ಏನು? ಇದು ಭತ್ತನೇ.
ಇವೆಲ್ಲ ಲೋಕಲ್ ವೆರೈಟಿ ಭತ್ತಗಳು madam.
Okay okay, different types of ಭತ್ತಗಳಿದೆ.
Different
ಬಾಳೆಹಣ್ಣು ಅಷ್ಟೇ ಡಿಫ್ರೆಂಟ್ different ಆಗಿದೆ.
different different.
ಇದೆಲ್ಲ ನೋಡೇ ಇಲ್ಲ ನೋಡಿ.
ಹೌದು ಮೇಡಮ್.
ಇದ್ಯಾವ್ದಿದು?
ಇದು ಫಿಂಗರ್ ಬನಾನ ಅಂತ ಮೇಡಮ್. ಅದು
ಓಕೆ, ಇದು ಹಣ್ಣಾದ್ಮೇಲೆ ಇಷ್ಟೇ ದಪ್ಪನಾ?
ಇಷ್ಟಿದೆ ಬರುತ್ತೆ.
ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತಾ ಏನು?
ಟೇಸ್ಟ್ ಸ್ವಲ್ಪ ಹುಳಿ ಬರುತ್ತೆ ಮೇಡಮ್.
ಓಕೆ, ಬಟ್ ಏನಕ್ಕೆ ಒಳ್ಳೇದು ಅಂತ ಅದು ಸುಮ್ನೆ?
ಇದೆಲ್ಲ ಲೋಕಲ್ ವೆರೈಟಿ, ಬಟ್ ಮಾರ್ಕೆಟಲ್ಲೆಲ್ಲ ಕೇರಳದಲ್ಲಿ ತುಂಬಾ ಬಳಸ್ತಾರೆ.
ಹಾ, ಓಕೆ. ಹಾ, ಇದು
ಇದು ಬಾಳೆಕಾಯಿಗೆ ಬಳಸ್ತಾರೆ ಮೇಡಮ್. ಇದು ಹೇಳ್ಸಿರೋದ್ರಿಂದ ಸಣ್ಣ ಇದೆ.
ಹಾ ಎಳಸಿದೆ, ಎಳೆದದು.
ಹೌದು, ಇದೊಂದು ರೇರ್ ವೆರೈಟಿ ಬನಾನ ಮೇಡಮ್.
ಓಕೆ, ಇದು ರಸ್ತಾಳಿ ಅಂತ, ಕೇರಳ ವೆರೈಟಿ ಅಂತ ರೇರು.
ಇದು ಕೇರಳ ವೆರೈಟಿ,
ಇದು ನೋಡಿರ್ತೀವಿ ಚಂದ್ರಬಾಳೆ.
ಚಂದ್ರ ಬಾಳೆ ಇದು.
ಹಾ, ಇದು
ಇದು ಫಿಂಗರ್ ಬನಾನ, ಅದು ಸಂಬಂಧಪಟ್ಟಿದ್ದೆ.
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದೆಲ್ಲ ನಾರ್ಮಲ್ ತರ ಕಾಣಿಸ್ತಾ ಇದೆ.
ಹೌದು,
ಇದು ಅಷ್ಟೇ, ಇದು ಎಳೆದಾಗಿರೋದ್ರಿಂದ ಸಣ್ಣ ಸಣ್ಣ ಕಾಣಿಸ್ತಾ ಇದೆ ಅಷ್ಟೇ. ಇದೇನಿದು ವಿತ್ ಹೂವ ತಂದಿಟ್ಟಿದ್ರ ಸಣ್ಣದು?
ಇದು ಫಿಂಗರ್ ಬನಾನ ಮೇಡಮ್. ಇದು ರೆಡ್ ಕಲರ್ ಬರುತ್ತೆ ನಿಮಗೆ, ಸ್ವಲ್ಪ ರೆಡ್ಡಿಶ್ ಬರುತ್ತೆ.
ಹಾ, ಓಕೆ. ಇದು ಬಾಳೆಕಾಯಿ ಬಜ್ಜಿಗೆ ಯೂಸ್ ಮಾಡೋದು.
ಬಾಳೆಕಾಯಿ ಬಜ್ಜಿ
ಇದು
ಇದು ಲೋಕಲ್ ವೆರೈಟಿ ಬಾಳೆಕಾಯಿ. ಇದು ಫಿಂಗರ್ ಬನಾನ ಅಂದ್ರೆ ರೆಡ್ ಕಲರ್ ಅಂದ್ರೆ ಅದೇ ವೆರೈಟಿ ಮೇಡಮ್.
ಓಕೆ, ಅದೇ ತರ ತುಂಬಾ ಇದೆ.
ಹಾಂ
ಇದೆಲ್ಲೋ ಕೇಳಿದೀನಲ್ಲ, ನಮಸ್ತೆ ಬಾಳೆ.
ಹೌದು, ನಮಸ್ತೆ ಬಾಳೆ ಅಂತ ಮೇಡಮ್.
ಇದೆಲ್ಲ ಬೆಳೆಯೋಕೆ ಎಷ್ಟು ದಿನ ಬೇಕಾಗುತ್ತೆ? ತುಂಬಾ ದಿನ ಬೇಕಾಗುತ್ತಾ?
ಮಾಮೂಲಿ 11 ತಿಂಗಳು ಮೇಡಮ್, ಸೇಮ್ ಎಲ್ಲ ಬನಾನ ಏನಿದೆ ಅದೇ ಸೇಮ್ ಮೇಡಮ್.
ಮಾಮೂಲಿನ? ಓಕೆ ಓಕೆ ಓಕೆ. ಇದು ನಾರ್ಮಲ್ ಆಗಿ ನೋಡಿರುವಂತ ಬಾಳೆ.
ನಾರ್ಮಲ್ ಆಗಿ
ಇದು ಸ್ವಲ್ಪ ಡಿಫ್ರೆಂಟ್ ಇದೆ, ಅದೇ ಚಿಕ್ಕ ಚಿಕ್ಕದು.
ಡಿಫ್ರೆಂಟ್ ಚಿಕ್ಕ ಡಿಫ್ರೆಂಟ್.
ಇದು ತುದಿ ನೋಡಿ ಶಾರ್ಪ್ ಆಗಿದೆ.
ಹೌದು ಮೇಡಮ್.
ಇದು ಕಾಡು ಬಾಳೆಹಣ್ಣ.
ಕಾಡು ಬಾಳೆ ಮೇಡಮ್,
ಓಕೆ, ಇದು ಬಜ್ಜಿ ಬಾಳೆನಾ?
ಬಜ್ಜಿ ಬಾಳೆ. ಅದು ಬೂದು ಬಾಳೆ.
ಓಕೆ, ಬೂದ್ ಬಾಳೆ. ಓ, ಮೇಲ್ಗಡೆ ಎಲ್ಲ ಬ್ರೌನ್ ಆಯ್ತಾ, ಬೂದಿ ಕಲರ್, ಬೂದಿ ಕಲರ್ ಇದೆ.
ಹಾಂ, ಬ್ರೌನ್ ಕಲರ್.
ಇದೇನಿದು? Green apple banana.
ಹೌದು ಮೇಡಮ್.
ಬನಾನಾದಲ್ಲೂ ಗ್ರೀನ್ ಆಪಲ್.
ಅದು ರೆಡ್ ಕಲರ್ ಬರಲ್ಲ ಮೇಡಮ್, ಗ್ರೀನ್ ಇದೆ ಅದೇ ಥರ ಇರುತ್ತೆ, ಹಂಗೆ ಹಣ್ಣು, ಅದೇ ಹಣ್ಣು, ಅದು ರೆಡ್ ಕಲರ್ ಬರಲ್ಲ.
ಓಕೆ, ಹಣ್ಣು. ಓಕೆ, ನೋಡಿ ಇಲ್ಲಿ ಬೆಂಡೆಕಾಯಿ, ಜೋಳ. ಅದ್ಯಾವ್ದು ಜೋಳ? Red colour.
ಅದು ನಮ್ಮ ಲೋಕಲ್ ವೆರೈಟಿ ಜೋಳ ಮೇಡಮ್. ಈಗ ಏನು ನೀವು ಎಲ್ಲ ನೋಡಿರ್ತೀರ ಅದು ಹೈಬ್ರಿಡ್, ಇದು ಲೋಕಲ್ ವೆರೈಟಿ.
ಹಾ ಹಾ, ಇವ್ರು ಅದನ್ನೇ ಅಲಂಕಾರಕ್ಕೆ ಯೂಸ್ ಮಾಡ್ಬಿಟ್ಟಿದ್ದಾರೆ.
ಹೌದು,
ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಯೆಲ್ಲೋ ಕಲರ್ದು ಜೋಳ ವಿತ್ ಕಪ್ಪು ಕಲರ್ ಮಿಕ್ಸ್ ಅಲ್ಲಿ ಇದೆ ಬೇರೆ ಮೇಲ್ಗಡೆ.
ಮಿಕ್ಸ್ ಬರುತ್ತೆ. ಇದು ನಮ್ಮ ಕೊಳ್ಳೇಗಾಲದ ಭಾಗದಲ್ಲಿ ಲೋಕಲ್ ವೆರೈಟಿ ಮೇಡಮ್ ಇದು.
ಹಾ, ಅದೇನೇನ್ ಕಾಳು ಹಾಕಿದೀರಾ? ಏನದು ಅರ್ಥ?
ಮೇಡಮ್ ಏನೇನು ಸೀಸನಲ್ಲಿ ಯಾವ್ಯಾವ ಸೋಯಿಂಗ್ ಮಾಡ್ಬೋದು ಅಂತ.
ಹಾಕೋದಕ್ಕ ಅಥವಾ ಹಾ ಯಾವ್ದಾವ್ದು ಬಿತ್ತನೆ ಮಾಡೋದಕ್ಕೆ ಯಾವ್ಯಾವ ತಿಂಗಳು ಒಳ್ಳೇದು ಅಂತ ಹೇಳಿ ತೋರಿಸಿದಾರೆ ನೋಡಿ.
ಹೌದು, ಸೋಯಿಂಗ್ ಸೀಸನ್. ಹಾಂ,
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬೇರೆ ಬೇರೆ ತರಕಾರಿ ಬೀಜಗಳೆಲ್ಲ ಇದೆ. ತರಕಾರಿ, ಈ ಭತ್ತ, ಹಣ್ಣುಗಳು, ತರಕಾರಿಗಳೆಲ್ಲ ಮಿಕ್ಸ್ ಅಲ್ಲಿ ಇದೆ. ಓಕೆ, ಇಲ್ಲೆಲ್ಲ ನೋಡಿ.
ಇದು ಉದ್ದು, ಉದ್ದು ಹಸಿರು, ಕಪ್ಪು ಕಡಲೆಕಾಳು ನೋಡಿರಲ್ಲ ನೋಡಿ, ಕಪ್ಪು ಕಡಲೆಕಾಳಿದೆ.
ಓಕೆ, ಉದ್ದು, ಹೆಸರು ಕಾಳು, ಕಪ್ಪು ಕಡಲೆಕಾಳು, ಒಳ್ಳೆ ಮೆಣಸಿನ ತರ ಕಾಣಿಸ್ತಾ ಇದೆ.
ಹೌದು, ನಾರ್ಮಲ್ ಕಡಲೆ, ಮಡಿಕೆ ಕಾಳು ಮೇಡಮ್.
ಕಪ್ಪು ಕಡಲೆ, ನಾರ್ಮಲ್ ಕಡಲೆ. ಇದೇನಿದು? ಮಡಿಕೆ ಕಾಳು. ಹಾ, ಓಕೆ, ಅಲಸಂದೆ.
ಅಲಸಂದೆ.
ಇದೆಲ್ಲ ಬೀಜ ಕೊಡ್ತೀರಾ ನೀವೀಗ, ಸೇಲ್ ಮಾಡ್ತೀರಾ?
ಹಾಂ, ಸೇಲ್ ಮಾಡ್ತೇವೆ ಮೇಡಮ್.
ಓಕೆ, ಅವರೆಕಾಳು.
ಇದು ಅವರೆಕಾಳು, ಅದರಲ್ಲಿ ಒಂದು ವೈಟ್ ವೆರೈಟಿ, ಲೋಕಲ್ ವೆರೈಟಿ ಇದೆ ವೈಟ್.
ಹಾ, ಅದ್ರಲ್ಲೇ ಒಂಚೂರು ಡಿಫ್ರೆಂಟ್ ಅಷ್ಟೇ.
ಇದು ಸಾಮೆಲೆ ಕಪ್ಪು ಸಾಮೆ ಬಿತ್ತನೆಗೆ.
ಕಪ್ಪು ಸಾಮೆ. ಹ್ಮ್ ಹ್ಮ್ ಇದೆಲ್ಲ ಮಿಲೆಟ್ಸ್ ಎಲ್ಲ ಮಿಕ್ಸ್ ಅಲ್ಲಿ ಇದೆ ಇವ್ರಿಗೆ.
ಮಿಲೆಟ್ಸ್ ವೆರೈಟಿ. ಹೌದು ಮೇಡಮ್, Millets variety.
ಕೆಂಪು ನವಣೆ, ಆಮೇಲೆ ನವಣೆ, ಇದು ಮಲ್ಲಿಗೆ ಸಾಮೆ ಅಂತೆ. ಹಂಗೆ ಕೊರಲೆ ಜೊತೆಗೆ ಸಜ್ಜೆ, ಊದಲು, ಹಾಗೆ ಆರ್ಕ, ಬರಗು.
ಇಲ್ಲಿ ಕೆಂಪು ಬೆಂಡೆಕಾಯಿ ನೋಡ್ಬೋದು ನೀವು.
ಓಕೆ, ಇದು ಬೆಂಡೆಕಾಯಿನ ಅಷ್ಟು ದೊಡ್ಡದು.
ಎಲಿಫೆಂಟ್. ಹೌದು ಮೇಡಮ್,
ಓಕೆ, ದೊಡ್ಡ ದೊಡ್ಡದಿದೆ.
ಡಬಲ್ ಕಲರ್ ಹೋಗ್ತದೆ ಅಂದ್ಬಿಟ್ಟು.
ಹಾ, ಇದೆಲ್ಲ ಬೆಟರ್ ಅನ್ಸುತ್ತೆ. ಇವಾಗ ನಾವು ನಾರ್ಮಲ್ ಬೆಂಡೆಕಾಯಿ ತಿಂತೀವಲ್ವಾ, ಅದೆಲ್ಲ ಫಾರ್ಮ್ ಅಲ್ಲಿ ಬೆಳಿತಾರೆ, ಅದಕ್ಕೊಂದಷ್ಟು ಫರ್ಟಿಲೈಸರ್ಸ್ ಯೂಸ್ ಮಾಡೇ ಮಾಡ್ತಾರೆ.
ಹೌದು ಹೌದು ಹೌದು,
ಆರ್ಗ್ಯಾನಿಕ್ ಆಗಿ ಈ ತರ ಬೆಳೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೇನಿದು ಸೀಮೆ ಬದನೆಕಾಯ?
ಸೀಮೆ ಬದನೆಕಾಯಿ ಮೇಡಮ್.
ಓಕೆ, ಇದು ಇನ್ನ ಸ್ವಲ್ಪ ಸೈಜ್ ಚಿಕ್ಕದ್ರಲ್ಲೇ ಇದೆ, ಡಿಫ್ರೆಂಟ್ ಆಗಿದೆ ಸೀಮೆ ಬದನೆಕಾಯಿ.
ಹೌದು ಹೌದು.
ಇದು ಅವಾಗ್ಲೇ ತೋರ್ಸಿದ್ರಲ್ಲ ಬಳ್ಳಿ ಆಲೂಗಡ್ಡೆ.
ಇದು ಸೋರೆಗಳು, ಹುಚ್ಚು ಸೋರೆ ಅಂದ್ವಲ್ಲ, ಅದರಲ್ಲೇ ಆರ್ಟ್ ಶೇಪಲ್ಲಿ ಡಿಸೈನ್ ಮಾಡಿ ಇದು ಪೆನ್ ವಾಲ್ಡು.
ಹಾ, ಓಕೆ, ನೋಡಿ ಸೋರೆಕಾಯಿ ಅದು ಯೂಸ್ ಮಾಡಲ್ಲ ತಿನ್ನೋಕೆ ಜಾಸ್ತಿ ಅಂತ ಹೇಳಿದ್ರಲ್ಲ, ಅದನ್ನ ಈ ರೀತಿ ಡಿಸೈನ್ ಮಾಡಿ ಮಾರ್ತಾ ಇದಾರೆ. ಇದು ಲ್ಯಾಂಪ್ಸಿಗೆಲ್ಲ ಯೂಸ್ ಆಗತ್ತಂತೆ. ಡಿಸೈನ್ ಡಿಸೈನ್ ಮಾಡಿಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ ಮನೇಲಿ ಡೆಕೋರೇಟಿವ್ ಆಗಿ ಥಿಂಗ್ಸ್ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ. ಏನ್ ಕಾಸ್ಟ್ ಸರ್ ಇದೆಲ್ಲ?
ಇಲ್ಲೂ ಕೆಲವೊಂದು ಇದಾವೆ.
ಇದೆಲ್ಲ ಎಷ್ಟು ಕಾಸ್ಟ್ ಎಲ್ಲ?
ಅದು 300 400 ಆ ಥರ ಇದೆ.
ಇದೆಲ್ಲ
ಇದೆಲ್ಲ 300 400 ಇದೆ ವಾಲ್.
ಹ್ಯಾಂಗಿಂಗ್ಸ್, ವಾಲ್ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಡಿಫ್ರೆಂಟ್ ವೆರೈಟೀಸ್ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸಾಕಷ್ಟು ಥಿಂಗ್ಸ್ ಇಲ್ಲಿ ಇಟ್ಕೊಂಡಿದ್ದಾರೆ. ಒಂದು ಸೇಲ್ ಮಾಡೋದಕ್ಕೆ, ಒಂದು ಪ್ರದರ್ಶನ, ಎರಡಕ್ಕೂ ಇದೆ.
ಇಲ್ಲೊಂದು ರೇರ್ ವೆರೈಟಿ
ಮಧ್ಯದಲ್ಲಿ ಒಂದಷ್ಟು ತರಕಾರಿಗಳಿದೆ ನೋಡಿ.
ವೆಜಿಟೇಬಲ್ ಇದೆ ನೋಡಿ.
ಓಕೆ, ಇದೆಲ್ಲವೂ ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು.
ಹೌದು ಮೇಡಮ್, ಇದು ವೈಟ್ ಬ್ರಿಂಜಾಲ್. ನೀವು ರೆಗ್ಯುಲರ್ ಫುಲ್ ಬೆಳೆ ಬದನೆ.
ಬಿಳಿ ಬದನೆಕಾಯಿ ಫಸ್ಟ್ ಟೈಮ್ ನೋಡ್ತಿರೋದು. ಹಾ
ಇದು ಮುಸುಕು ಬದನೆಕಾಯಿ ಅಂತ ನಿಮಗೆ ಯಾವಾಗಲೂ ಒಂದು ಎಲೆ ಮುಚ್ಕೊಂಡಿರುತ್ತೆ, ಒಳ್ಳೆ ಬೆಣ್ಣೆ ತಿನ್ನಂಗಿರುತ್ತೆ ನಿಮಗೆ, ತುಂಬಾ ಟೇಸ್ಟ್ ಆಗಿರುತ್ತೆ.
ಹಾ ಹಾ, ಓಕೆ
ಎಳ್ಸಿದಾಗ ಈ ಕಲರ್ ಬರುತ್ತೆ.
ಓಕೆ. ಇದು ಬದನೆಕಾಯಿಯಲ್ಲೇ ಬೇರೆ ಬೇರೆ ವೆರೈಟಿ.
ಬೇರೆ ವೆರೈಟಿ. ಇದು ಗೊಂಚಲಿ ರೇ ಅಂತ ಮೇಡಮ್.
ಇದು
ಇದು ಒಂದ್ರಲ್ಲಿ ಒಂದ್ 5-6 ಬಂಚಲ್ಲಿ ಇರುತ್ತೆ ಇದು.
ಹೀರೆಕಾಯಿ ಯಾವಾಗ್ಲೂ ಉದ್ದ ಉದ್ದ ಇರೋದ್ ನೋಡ್ತೀವಿ ನೋಡಿ.
ಇದಕ್ಕೆ ಗೊಂಚಲಿ ರೇ ಅಂತಾರೆ.
ಹಾ ಹಾ,
ಲೋಕಲ್ ವೆರೈಟಿ ಇವೆಲ್ಲ.
ಓಕೆ.
ಇದು ಮಾಮೂಲಿ ತುಪ್ಪಿದ ಹೀರೆಕಾಯಿ.
ಹಾ, ಆಗ್ಲೇ ನಾನ್ ಬ್ರಷ್ ಹೇಳಿದ್ನಲ್ಲ, ಎಸ್.
ಇದಕ್ಕೆ ಹೌದು, ಇದು ಸಾಂಬಾರ್ಗೆ ಯೂಸ್ ಮಾಡ್ತಾರೆ. ಅದು ಸಿಪ್ಪೆ ತೆಗೆದು ನಿಮ್ ಬ್ರಷ್ ಆಗಿ ಯೂಸ್.
ಒಣಗದ್ಮೇಲೆ ಅದನ್ನ ಬ್ರಷಿಗೂ ಯೂಸ್ ಮಾಡ್ತಾರೆ.
ಹೌದು, ಇದು ಬ್ಲ್ಯಾಕ್ ಟೊಮಾಟೊ ನೋಡ್ಬೋದು ನೀವು.
ಟೊಮ್ಯಾಟೊ ಅಡಿಕೆ ಕಾಯಿ ತರ ಕಾಣಿಸ್ತಾ ಇದೆ, ಇದು ಬ್ಲಾಕ್ ಟೊಮ್ಯಾಟೊ ಅಂತೆ.
ಹೌದು, ರೆಗ್ಯುಲರ್ ನೀವು. ಹೌದು, ಇದು ಬ್ಲ್ಯಾಕ್ ಟೊಮಾಟೊ.
ಓಕೆ,
ಇದು ವಿಂಗಡ್ ಬೀನ್ಸ್ ಅಂತ ಮೇಡಮ್.
ಹಾ, ಇದು ನಿಮ್ಮ GKVK ಹಾಕಿರ್ತಾರೆ ಇದನ್ನ.
ಚತುರ್ಭುಜ. ಹೌದು, ಚತುರ್ಭುಜ ಅವರೇ ಅಂತಾರೆ ವಿಂಗಡ್ ಬೀನ್ಸ್.
ಓಕೆ, ಚತುರ್ಭುಜ ಅವರೇ,
ಇದು ಆನೆದಂತ ಬೆಂಡೆ ಅಂತ, ಇಷ್ಟು ಉದ್ದ ಬರುತ್ತೆ.
ಇಷ್ಟಿಷ್ಟು ದೊಡ್ಡ. ಇದೆಲ್ಲ ಹೆಲ್ದಿ ಚೆನ್ನಾಗಿರುತ್ತಾ?
ಹೌದು, Healthy madam, local variety.
Okay,
ಇದು ರೆಡ್ ಬೆಂಡೆಕಾಯಿ.
ಹಾ, ಎಷ್ಟೆಷ್ಟೆಲ್ಲ ವೆರೈಟೀಸ್ ಇದೆ ನೋಡಿ. ತರಕಾರಿಯಲ್ಲೇ ನಮಗೆ ಗೊತ್ತಿರೋದಿಲ್ಲ, ರೆಗ್ಯುಲರ್ ಆಗಿ ಏನ್ ಕಾಣಿಸುತ್ತೆ ಅದೇ ತರಕಾರಿಗಳು ಅನ್ಕೊಬಿಟ್ಟಿರ್ತೀವಿ.
ಹೌದು,
ಬಟ್ ನಮ್ ಲೋಕಲ್ದು ಹಳೇದು ಎಲ್ಲ ಮರ್ತೇ ಹೋಗಿರ್ತೀವಿ.
ಇದೆಲ್ಲ ಗೋಂಗೂರ ಮೇಡಮ್, ಗ್ರೀನು ಅಂಡ್ ರೆಡ್.
ಗೋಂಗೂರ, ಗೋಂಗೂರ ಸೊಪ್ಪು.
ಹಾ, ಸೊಪ್ಪೊಂದು ವೆರೈಟಿ. ಹಾ ಹೌದು.
ಓಕೆ ಓಕೆ, ಹಂಗೆ ಸೊಪ್ಪು ತಿಂತೀವಿ, ಅದ್ ಬೀಜ ಗೊತ್ತಿಲ್ಲ.
ಇದು ವೈಟ್ ಯಾಮ್ ಅಂತ ಮೇಡಮ್, ವೈಟ್ ಯಾಮ್ ಅಂತ ಟ್ಯೂಬರ್ಸ್ ವೆರೈಟಿ.
ಏನು? ಹಾ, ಓಕೆ.
ಇದು ಮಾಮೂಲಿ ಪಲ್ಯ, ಚಿಪ್ಸ್ ಎಲ್ಲ ಮಾಡ್ತಾರೆ.
ಹಾ, ಈಗ ಸುವರ್ಣಗೆಡ್ಡೆ ಅದು ಇದು ಅಂತೆಲ್ಲ ಬರುತ್ತಲ್ಲ, ಆ ತರದ ಜಾತಿ.
ಹಾ, ಆ ಟೈಪಲ್ಲೇ ಹೌದು. ಇದರಲ್ಲೇ ಎರಡು ಕಲರ್ ಬರುತ್ತೆ, ಪರ್ಪಲ್ ಬರುತ್ತೆ, ವೈಟ್ ಬರುತ್ತೆ. ಇದು ವೈಟು.
ಹಾ.
ಸೀಸನ್ ಏನಾದ್ರೆ ಡಿಸೆಂಬರ್ ಅಲ್ಲಿ ಅವೆಲ್ಲ ಹಾರ್ವೆಸ್ಟಿಂಗ್ ಬಂದಾಗ ನಾವು ಸಿಗುತ್ತೆ.
ಓಕೆ ಓಕೆ, ಇದೇನ್ ಬಳ್ಳಿ ಅದ್ರದೇ?
ಅದರದ್ದೇ ಬಳ್ಳಿ ಮೇಡಮ್.
ಓಕೆ, ಹಾ, ಬರ್ಗರ್ ಒಳಗಡೆ ಎಲ್ಲ ಇರುತ್ತಲ್ಲ ನೋಡಿ, ಅದಾದ್ರೆ ಗೊತ್ತಾಗುತ್ತಲ್ವಾ ಜನಕ್ಕೆ, ಬರ್ಗರ್ ಒಳಗಡೆ ಯೂಸ್ ಮಾಡೋದು ಇದೇ ಲೆಟ್ಯೂಸ್.
ಇದೆಲ್ಲ ಲೆಟ್ಯೂಸು. ಹೌದು ಹೌದು. ಇದೊಂದು ಶಾಸ್ತ್ರ ಬಾಳೆ.
ಹಾ, ಸ್ಟಾರ್ಟಿಂಗ್ ಅಲ್ಲೇ ತೋರ್ಸಿದ್ರಲ್ಲ ಅದು ಬಾಳೆ. ಹಾ, ಡಿಸೈನ್ಗೆ ಅಂತ ಡೆಕೋರೇಷನ್ ಯೂಸ್ ಮಾಡೋದಲ್ವಾ, ಹಂಗಾಗಿ ದೊಡ್ಡ ದೊಡ್ಡದು
ಹೌದು ಹೌದು, ಎಷ್ಟು ಒಂದು ಗೊನೆ.
ಬರುತ್ತಾ ಅಂತ ಕೇಳ್ತಿರಲ್ಲ, ಇಲ್ಲಿ ಇದೆಯಲ್ಲ. Okay, done. So ಈ ತರದೆಲ್ಲ ವೆರೈಟಿ ಆಫ್ ಏನದು ತರಕಾರಿಗಳಾಗಿರ್ಬಹುದು, ಅಥವಾ ಭತ್ತ, ಅಕ್ಕಿ, ಈ ಮಿಲ್ಲೆಟ್ಸ್ ಆಗಿರಬಹುದು, ಹಣ್ಣು, ಬೇರೆ ಬೇರೆ ತರದೆಲ್ಲ ಇದೆ. ಒಂದ್ ವೇಳೆ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ಬೀಜಗಳು ಕೂಡ ಸಿಗುತ್ತೆ. ನೀವು ಮನೆಯಲ್ಲೇ ಫಾರ್ಮಿಂಗ್ ಮಾಡ್ಕೋಬಹುದು, ಚೆನ್ನಾಗಿರುತ್ತೆ. ಆರ್ಗ್ಯಾನಿಕ್ ಆಗಿ ಬೆಳ್ಕೊಂಡು ಒಳ್ಳೊಳ್ಳೆ ತರಕಾರಿ ಹಣ್ಣುಗಳನ್ನ ತಿನ್ಬೋದು. ಸೊ ಒಂದ್ಸತಿ GKVKಗೆ ಬಂದ್ ಹೋಯ್ತು ಅಂತ ಹೇಳಿದ್ರೆ ಇಲ್ಲಿಗೆ ವಿಸಿಟ್ ಮಾಡಿ. ಸರ್, ನಿಮ್ದು ಹೆಸರು ಹೇಳಲಿಲ್ಲ.
ನಮ್ಮ ಹೆಸರು ಮನು ಅಂತ.
ಓಕೆ,
ನಮ್ದು ಸಾಧ ಸಮೃದ್ಧ ಪ್ರೊಡ್ಯೂಸರ್ ಕಂಪ್ನಿ ಇದು.
ಕೇಳಿಸ್ಲಿಲ್ಲ.
ಸಾಧ ಸಮೃದ್ಧ ಅಂದ್ಬಿಟ್ಟು ಒಂದು NGOದ ಪ್ರೊಡ್ಯೂಸರ್ ಕಂಪ್ನಿ ನಮ್ದು.
ಸಾಧು ಸಮೃದ್ಧ. ಓಕೆ, ಎಲ್ಲಿರೋದು ನಿಮ್ದು?
ರೈತರ ನಮ್ಮದು ಮೈಸೂರಲ್ಲಿ ಇರೋದು.
ಓಕೆ, ನಿಮ್ ನಂಬರ್, ಅವ್ರ ನಂಬರ್ ಕೂಡ ನಾವು ಡಿಸ್ಪ್ಲೇ ಮಾಡಿರ್ತೀವಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಮ್ಮ ಓಕೆ.
ಜೊತೆಗೆ ಆನ್ಲೈನ್ ಅಲ್ಲಿ ಕೂಡ ಅವ್ರು ಅವೈಲೇಬಲ್ ಇರೋದ್ರಿಂದ ನೀವು ಆನ್ಲೈನ್ ಅಲ್ಲಿ ಹೋಗಿ ಕೂಡ ಅವರ ಏನೆಲ್ಲ ಪ್ರಾಡಕ್ಟ್ಸ್ ಇದೆ ಅದನ್ನ ಪರ್ಚೇಸ್ ಮಾಡ್ಬೋದು.
ಹೌದು.
Thank you.